ಎರಡು ವಿಷಯವನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಸಾಮಾನ್ಯವಾಗಿ ಪಿತೃಕಾರ್ಯಗಳನ್ನು ಮಾಡತಕ್ಕಂತಹವರು ಮೊದಲು ಪ್ರಯಾಗ ಕ್ಷೇತ್ರಕ್ಕೆ ಹೋಗಬೇಕು. ಪ್ರಯಾಗ ಕ್ಷೇತ್ರದಲ್ಲಿ ಹೋಗಿ ಅಸ್ಥಿ ವಿಸರ್ಜನಾದಿಗಳನ್ನ ಮಾಡಿ ಆ ನಂತರ ಗಯಾಕ್ಕೆ ಹೋಗಬೇಕು. ಆ ಗಯದಲ್ಲಿ ಮೂರು ಸ್ಥಾನವನ್ನು ಹೇಳ್ತಾರೆ. ಒಂದು ರುದ್ರಗಯ, ಎರಡನೇದು ವಿಷ್ಣುಗಯ, ಮೂರನೇದು ಮೋಕ್ಷಗಯ. ರುದ್ರಗಯ ಹೇಳ್ತಕ್ಕಂತಹದ್ರಲ್ಲಿ ಸೀತಾಮಾತೆ ತನ್ನ ಮಾವನಾಗಿರ್ತಕ್ಕಂಥ ದಶರಥನಿಗೆ ಶ್ರಾದ್ದವನ್ನ ಮಾಡಿದಂತಹ ಸ್ಥಳ ರುದ್ರಗಯ. ಅಲ್ಲಿ ಗುಪ್ತಗಾಮಿನಿಯಾಗಿ ಸರಸ್ವತಿಯ ನದಿ ಹರಿತಾ ಇರುತ್ತೆ. ಮೇಲ್ಗಡೆ ನೋಡಿದ್ರೆ ನದಿ ಕಾಣಿಸೋದಿಲ್ಲ, ಒಂದು ಸ್ವಲ್ಪ ಒಂದು ಒಂದೂವರೆ ಅಡಿಯಷ್ಟು ಆ ಮರಳನ್ನ ಸ್ವಲ್ಪ ಎತ್ತಿಕೊಂಡ್ರೆ ನಮಗೆ ಕೆಳಗೆ ನೀರಿನ ಪಸರುಗಳು ಕಾಣಿಸುತ್ತೆ. ಅಂದ್ರೆ ಆ ನದಿಯಲ್ಲಿ ಹರಿತಾ ಇರತಕ್ಕಂತಹ ದೃಷ್ಟಾಂತ ಅದು. ಗುಪ್ತಗಾಮಿನಿಯಾಗಿರತಕ್ಕಂತಹ ಪ್ರದೇಶದಲ್ಲಿ ಸೀತಾಮಾತೆ ದಶರಥನಿಗೆ ಪಿಂಡ ಪ್ರಧಾನವನ್ನ ಮಾಡಿರತಕ್ಕಂತಹ ಸ್ಥಾನ. ಅದನ್ನ ರಾಮಾಯಣದಲ್ಲಿ ಬಹಳ ಸೊಗಸಾಗಿ ವರ್ಣನೆಯನ್ನು ಮಾಡ್ತಾರೆ ಆ ರುದ್ರ ಗಯವನ್ನ. ಸಕಲ ದುಃಖವನ್ನು ನಿವಾರಿಸತಕ್ಕಂತಹ ಸ್ಥಾನ ಅದು. ಯಾವ ಪ್ರಯಾಗದಲ್ಲಿ ಅಸ್ಥಿ ವಿಸರ್ಜನೆಯಾದ ಮೇಲೆ ಯಾವ ಶೇಷವಾಗಿರತಕ್ಕಂತಹ ಪಾಪಾದಿಗಳಿರುತ್ತೋ ಆ ಪಾಪಾದಿಗಳನ್ನ ನಿವೃತ್ತಿಯನ್ನ ಮಾಡತಕ್ಕಂತಹ ಜಾಗ ಈ ರುದ್ರಗಯ. ಬಹಳಷ್ಟು ಜನರಿಗೆ ಅನುಭವ ಇರಬಹುದು. ಅಲ್ಲಿಗೆ ಹೋದಾಗ ಈಗೆಲ್ಲ ಸಿದ್ಧವಾಗೇ ಕೊಟ್ಬಿಡ್ತಾರೆ ಅನ್ನವನ್ನ. ಈಗ ಒಂದು ಹತ್ತು ವರ್ಷ ಹದಿನೈದು ವರ್ಷಗಳ ಹಿಂದೆ ಹೋದ್ರೆ ಒಂದು ಮಣ್ಣು ಪಾತ್ರೆ, ಒಂದು ಸ್ವಲ್ಪ ಅಕ್ಕಿ ಮತ್ತು ಬೆರಣಿಯನ್ನ ಕೊಡ್ತಾ ಇದ್ರು. ಆ ರುದ್ರಗೈಯಲ್ಲೇ ಇಟ್ಟುಕೊಂಡು ಬೆರಣಿಯಿಂದ ಅನ್ನವನ್ನು ಮಾಡ್ಕೊಳ್ಬೇಕಾಗಿತ್ತು ಪಿಂಡ ಪ್ರದಾನವನ್ನು ಮಾಡಬೇಕಾದ್ರೆ. ಪಿತೃಶಾಪಗಳಿರತಕ್ಕಂಥವರಿಗೆ ಆ ಅಕ್ಕಿ ಅನ್ನದಲ್ಲಿ ಬೇಯಿಸಿದಂತಹದ್ದು ಅಕ್ಕಿ ಹಾಗೆ ಉಳ್ಕೊಳ್ಳುತ್ತೆ ಹೊರತು ಅನ್ನವೇ ಆಗ್ತಾ ಇರಲಿಲ್ಲ. ಅದು ಕ್ಷೇತ್ರ ಮಹಿಮೆ ಹೇಳ್ತಕ್ಕಂಥದ್ದನ್ನ ಗಯಾಶ್ರಾದ್ದ ವಿಷಯದಲ್ಲಿ ಹೇಳ್ತಾರೆ. ಮತ್ತೆ ಪುನಃ ಅವರಿಗೆ ಪಿತೃಗಳಿಗೆ ಋಣವನ್ನು ತೀರಿಸಲಿಕ್ಕೋಸ್ಕರವಾಗಿ ತಿಲ ಹೋಮಾದಿ ಪ್ರಾಯಶ್ಚಿತ್ತ ಹೋಮವನ್ನು ಮಾಡಿಕೊಂಡು ಹೋದ್ರೆ ಅದೇ ಪಾತ್ರ, ಅದೇ ಅಕ್ಕಿ, ಮತ್ತೆ ಅಷ್ಟೇ ಕುರುಳನ್ನು ಕೊಡ್ತಾರೆ, ಅದರಲ್ಲಿ ಅನ್ನವಾಗ್ತಾ ಇತ್ತು. ಇದು ಅನುಭವದಲ್ಲಿ ಹೇಳತಕ್ಕಂತಹ ಪಿತೃಶಾಪಗಳನ್ನ ಮೋಚನವನ್ನು ಮಾಡಿಕೊಳ್ಳಿಕ್ಕೆ ರುದ್ರಗಯದಲ್ಲಿಯೇ ನಮಗೆ ಅತ್ಯಂತ ಪ್ರಶಸ್ತವಾಗಿರತಕ್ಕಂತಹ ಸ್ಥಾನ ಇದೆ. ಹಾಗಾಗಿ ರುದ್ರಗೈಯಲ್ಲಿ ಮೊದಲನೇ ಶ್ರಾದ್ದವನ್ನ ಮಾಡಿಸ್ತಾರೆ. ಆನಂತರ ವಿಷ್ಣುಗಯಗೆ ಕರ್ಕೊಂಡು ಹೋಗ್ತಾರೆ. ವಿಷ್ಣುಗಯ ಹೇಳ್ತಕ್ಕಂಥದ್ದು ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಇರತಕ್ಕಂತಹದ್ದು. ಆ ವಿಷ್ಣುಗಯ ಹೇಳ್ತಕ್ಕಂಥ ಹೆಸರು ಯಾಕೆ ಬಂತು ಅಂತ ಕೇಳಿದ್ರೆ, ವಾಮನಾವತಾರದಲ್ಲಿ ವಿಷ್ಣು ಎರಡನೇ ಪಾದವನ್ನು ಭೂಮಿಗೆ ಆಕ್ರಮಿಸಲಿಕ್ಕೋಸ್ಕರವಾಗಿ ಇಟ್ಟಂತಹ ಪಾದ ಬೃಹದಾಕಾರದಲ್ಲಿ ಬೆಳೆದಂತಹ ಸಂದರ್ಭದಲ್ಲಿ ಆ ಬಲಿಚಕ್ರವರ್ತಿಗೆ ತನ್ನ ದರ್ಶನವನ್ನು ಮಾಡಿದಂತಹ ಸ್ಥಾನ ಒಂದು ಪಾದ ಇರತಕ್ಕಂತಹದ್ದು ಈ ವಿಷ್ಣು ಗಯೆಯಲ್ಲಿ, ಇನ್ನೊಂದು ಪಾದ ಮಕ್ಕಾದಲ್ಲಿದೆ. ಅವರು ಆ ಮಕ್ಕಾ ದರ್ಶನವನ್ನು ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಆ ವಿಷ್ಣು ಗಯೆಯಲ್ಲಿರ್ತಕ್ಕಂಥ ಇನ್ನೊಂದು ಪಾದ ಇದೆಯಲ್ಲ, ಅದನ್ನು ಮೆಟ್ಟಿಲನ್ನಾಗಿ ಮಾಡಿಕೊಂಡು ಅಂದ್ರೆ ತಾವು ಅದನ್ನು ತುಳ್ಕೊಂಡು ಹೋಗ್ತಾ ಇದ್ದೀವಿ ಎನ್ನುವ ಸೂಚನೆಯನ್ನು ಹೇಳಲಿಕ್ಕೆ ಆ ಮಕ್ಕಾದಲ್ಲಿ ಇನ್ನೊಂದು ಪಾದ ಇವತ್ತಿಗೂ ಕೂಡ ಅದೇ ಸ್ವರೂಪದಲ್ಲಿಯೇ ಇದೆ. ವಿಷ್ಣು ಗಯೆಯಲ್ಲಿ ಯಾವ ರೀತಿಯಲ್ಲಿರ್ತಕ್ಕಂತಹದ್ದು ಅಂದ್ರೆ ಅವನ ಪಾದ ಒಂದು ಬಿಹಾರದಲ್ಲಿ, ಇನ್ನೊಂದು ಪಾಕಿಸ್ತಾನದಲ್ಲಿದೆ. ಅಂದ್ರೆ ಅವನು ಎಷ್ಟು ಎತ್ತರಕ್ಕೆ ಬೆಳೆದಿರ್ತಾನೆ ಹೇಳ್ತಕ್ಕಂಥದ್ದನ್ನು ಊಹೆ ಮಾಡ್ಲಿಕ್ಕೆ. ಯಾಕೆಂದ್ರೆ ಬಲಿ ಚಕ್ರವರ್ತಿ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತಿನ ದೆಹಲಿ, ಇಂದ್ರಪ್ರಸ್ಥ ಅಂತ ಕರೀತಾರೆ. ಇಂದ್ರಪ್ರಸ್ಥದಲ್ಲಿರತಕ್ಕಂತಹ ಬಲಿ ಚಕ್ರವರ್ತಿಗೆ ದರ್ಶನವನ್ನ ಕೊಡುವಾಗ ವಿಷ್ಣು ಆ ಬೃಹದಾಕಾರವಾಗಿ ಬೆಳೆದಂತಹ ಸಂದರ್ಭದಲ್ಲಿ ಈ ಗಯೆಯ ಸ್ಥಾನದಲ್ಲಿ ಒಂದು ಪಾದವನ್ನ ಇಟ್ಕೊಂಡಿದ್ದಾನೆ. ಇನ್ನೊಂದು ಪಾದ ಈಗಿನ ಪಾಕಿಸ್ತಾನದ ಪಾಣಿನಿಯ ಹುಟ್ಟಿದ ಊರು, ವ್ಯಾಕರಣ ಶಾಸ್ತ್ರಜ್ಞನಾಗಿರ್ತಕ್ಕಂತಹ ಪಾಣಿನಿಯ ಹುಟ್ಟಿದ ಊರು, ಅಲ್ಲಿ ಇನ್ನೊಂದು ಪಾದ. ಈ ಪಾದದಲ್ಲಿ ಸ್ವತಃ ಪಿತೃಗಳಿಗೆ ಆ ಪಿಂಡ ಪ್ರಧಾನವನ್ನ ಮಾಡಿದ್ರೆ ಸಾಕ್ಷಾತ್ ವಿಷ್ಣುವಿನ ಪಾದದಲ್ಲಿಯೇ ಅರ್ಪಿಸಿದಂತಾಗುತ್ತೆ ಎನ್ನುವ ಕಾರಣಕ್ಕಾಗಿ ವಿಷ್ಣು ಪಾದದಲ್ಲಿ ಎರಡನೆಯ ಶ್ರಾದ್ದವನ್ನ ಮಾಡಿಸ್ತಾರೆ. ಸಾಮಾನ್ಯವಾಗಿ ಮನೆಯಲ್ಲಿಯೂ ಕೂಡ ಪಿಂಡ ಪ್ರಧಾನವನ್ನು ಮಾಡುವಾಗ ಒಂದು ವಿಷ್ಣು ಪಾದವನ್ನು ಹತ್ತಿರದಲ್ಲೇ ಇಟ್ಕೊಳ್ತಾರೆ. ಕಾರಣ, ವಿಷ್ಣು ಗಯೆಯಲ್ಲಿ ಮಾಡಿದ ಫಲ ಅಲ್ಲಿ ಬರಬೇಕು. ಗಯೇಯಂ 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 ಅಂತ ಹೇಳ್ತಕ್ಕಂಥ ಮೂರು ಬಾರಿ ಉಚ್ಚಾರವನ್ನು ಮಾಡಿಸಿ ಆ ಪ್ರಧಾನವನ್ನ ಮಾಡುತ್ತಾರೆ. ಇದು ವಿಷ್ಣುವಿನ ಅಂದ್ರೆ ಸಗುಣ ಸ್ವರೂಪದಲ್ಲಿ ಪಿತೃಗಳನ್ನ ವಸು ರುದ್ರ ಆದಿತ್ಯ ಲೋಕಕ್ಕೆ ಮಕ್ಕಳಾಗಿರತಕ್ಕಂಥವರು ಪಿತೃಗಳನ್ನ ಸೇರಿಸ್ತಕ್ಕಂತಹ ವಿಧಾನಕ್ಕೆ ಈ ಶ್ರಾದ್ದ ವಿಧಿಯಲ್ಲಿ ಹೇಳ್ತಾರೆ. ಮುಂದಿನದು ಮೋಕ್ಷಗಯ. ಆ ಮೋಕ್ಷಗಯ ಹೇಳ್ತಕ್ಕಂಥದ್ದು ಏನಿದೆ, ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣ ಚಿಕ್ಕ ವಯಸ್ಸಿನಲ್ಲಿ ಆಲದ ಎಲೆಯ ಮೇಲೆ ಮಲಗಿರತಕ್ಕಂತಹ ಸನ್ನಿವೇಶದ ಚಿತ್ರ ತುಂಬಾ ಕಡೆ ನಾವು ನೋಡ್ತೀವಿ. ಆ ಶ್ರೀಕೃಷ್ಣ ಪರಮಾತ್ಮ ಮಲಗಿದಂತಹ ಸ್ಥಾನ ಈ ಅಕ್ಷಯ ವಟವೃಕ್ಷದ ಸ್ಥಾನ. ಇವತ್ತಿಗೂ ಕೂಡ ನಾವು ಹೋದಾಗ ಆ ವಟವೃಕ್ಷ ಅದೇ ವೃಕ್ಷ ಅಳತಕ್ಕಂಥದ್ದಾಗಿ ಹೇಳ್ತಾರೆ. ಆದ್ರೆ ಹೌದೋ ಅಲ್ವೋ, ಒಟ್ಟಿನಲ್ಲಿ ಒಂದು ಅಶ್ವತ್ಥ ದಳದ ಮೇಲೆ ಶ್ರೀಕೃಷ್ಣನ ಪ್ರತಿಮೆಯನ್ನು ನಾವು ಇವತ್ತಿಗೂ ಕೂಡ ಆ ಅಕ್ಷಯ ವಟ
ಈಗ ಏನು ಮಾಡ್ತಿದ್ದಾರೆ ಅಂದರೆ ಗಯಾಲಿ ಮೊದಲು ಮುಹೂರ್ತ ಇದ್ರಲ್ಲಿ ಮಾಡಿಸ್ತಾರೆ.
ಹಾ
ಒಂದು ಮೊದಲನೇ ದಿನ ನದಿಯಲ್ಲಿ ಬಿಡ್ತೀವಿ, ಎರಡನೇದು ಪಾದದ ಮೇಲೆ ಇಡ್ತೀವಿ, ಎಲ್ಲ ಒಂದೇ ಜಾಗದಲ್ಲಿ ಪಾದದ ಮೇಲೆ ಇಡ್ತೀವಿ.
ಹೌದು, ಅದೇ ಸರಿಯು ವಿಷ್ಣುಪಾದ ಅದೇ ಇದು ತಗೊಂಡು ಹೋಗಿ ಮಾಡ್ತಾರೆ, ಒಂದೇ ಕಡೆ ಮಾಡ್ತಾರೆ.
ಮೂರನೇದು ವೃಕ್ಷದ ಕೆಳಗಡೆ ಮೂರು ಒಂದೇ ಕಡೆ ಒಂದೇ
ವಸ್ತುತಾ ಸಂಪ್ರದಾಯ ಪ್ರಕಾರವಾಗಿ ಹೋಗೋದಿದ್ರೆ ಅಲ್ಲಲ್ಲಿಗೆ ಹೋಗಿ ಮಾಡ್ತಕ್ಕಂತಹದ್ದು ಪದ್ಧತಿ.
ಬೇರೆ
ಈಗ ಟೂರಿಸ್ಟ್ಗಳಿಗೆ ಹೋದಾಗ ಮಾಡಿಸ್ಕೊಳ್ಳುವಾಗ ಅವರಿಗೆ ಸಮಯ ಇರೋದಿಲ್ವಲ್ಲ, ಒಂದೇ ಕಡೆಗೆ ಮಾಡಿಸ್ಬಿಡ್ತಾರೆ.
ಎಲ್ಲ ಒಂದೇ
ಆದ್ರೆ ಅದಕ್ಕಾಗಿ ಒಂದು ದಿವಸ ಮೀಸಲಾಗಿ ಇಟ್ಕೊಂಡು ಹೋದ್ರೆ ಇವತ್ತಿಗೂ ಅದೇ ಪದ್ಧತಿಯನ್ನು ಮಾಡಿಸ್ತಾರೆ.
ಮಾಡಿ
ಯಾಕಂತ ಕೇಳಿದ್ರೆ ಕಳೆದ ವರ್ಷ ನಾನು ಹೋಗಿದ್ದೆ, ಹೋದಾಗ ಇದೇ ಪದ್ಧತಿಯಲ್ಲೇ ನನಗೆ ಇದೇ ಪದ್ಧತಿ ಬೇಕು ಅಂತ ಹೇಳಿದ್ರಿಂದ ಅವರು ಮಾಡಿ ಮಾಡಿಕೊಡ್ತಾರೆ.
ಮಾಡಿಸೋದು
ಅಂದ್ರೆ ವಸ್ತುಸ್ಥಿತಿಯಲ್ಲಿ ಆ ಆ ಸ್ಥಾನಗಳಲ್ಲಿ ಇರತಕ್ಕಂಥ ವೈಶಿಷ್ಟ್ಯ. ಅಲ್ಲಿ ನಮಗೆ ಆ ಅಕ್ಷಯ ವಟವೃಕ್ಷಕ್ಕೆ ಹೋದಾಗ ಪಂಡಗಳು ಅಂತ ಕರೀತಾರೆ ಅವ್ರನ್ನ, ಪಂಡಗಳು ಅಂತ.
ಪಂಡಗಳು ಪೂಜಾರಿಗಳು.
ಹಾ, ಪೂಜಾರಿಗಳು. ನಮ್ಮಲ್ಲಿ ಹೇಗೆ ನಾವು ಪೂಜಾರಿಗಳು ಪುರೋಹಿತರು ಅಂತ ಹೇಳ್ತೀವೋ ಅಲ್ಲಿ ಪಂಡಾಗಳು ಸಿಗ್ತಾರೆ.
ಒಂಥರ ಬ್ಲಡ್ ಸಕ್ಕರ್ಸ್.
ಅವ್ರು ಹಾ ಅವರು ಸಾಕ್ಷಾತ್ತಾಗಿ ಪಿಂಡವನ್ನ ತಿನ್ನತಕ್ಕಂಥವ್ರು. ನಾವು ಕೊಟ್ಟಂತಹ ಪಿಂಡವನ್ನ ನೇರವಾಗಿ ಬಾಯಿನಲ್ಲಿ ನಮ್ಮ ಎದುರುಗಡೆ ತಿಂತಾರೆ. ಅಷ್ಟೇ ಅಲ್ಲ,
ಎಲ್ಲಿ ಎಲ್ಲಿ ಗಯಾ.
ಅಕ್ಷಯ ವಟವೃಕ್ಷದ ಗಯ, ಅಕ್ಷಯ ವಟವೃಕ್ಷದ ಸಮೀಪದಲ್ಲಿ. ಆನಂತರದಲ್ಲಿ ತೃಪ್ತೋಸಿ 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 ಅಂತ ಮೂರು ಸರಿಗೆ ಅವ್ರು ಹೇಳ್ತಾರೆ. ಅಂದ್ರೆ ಆ ಪಿತೃಗಳು ಸಾಕ್ಷಾತ್ತಾಗಿ ತೃಪ್ತಿಯನ್ನು ಹೊಂದಿದ್ದಾರೆ ಹೇಳ್ತಕ್ಕಂಥ ಪ್ರತಿವಚನ ಅಲ್ಲಿ. ಇದನ್ನ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಗರುಡ ಪುರಾಣದಲ್ಲಿ ಈ ಅಕ್ಷಯ ವಟವೃಕ್ಷದ ಬಗ್ಗೆ ಬಹಳಷ್ಟು ಒಂದು ಅಧ್ಯಾಯವೇ ಇದೆ. ಯಾವಾಗ ಅಲ್ಲಿರತಕ್ಕಂತಹವರು ತೃಪ್ತನಾಗಿ ನಾನು ತೃಪ್ತನಾದೆ ಅಂತ ಹೇಳಿದ್ನೋ ಆವಾಗ ಆ ಪಿತೃಗಳಿಗೆ ಸದ್ಗತಿಯನ್ನ ನಾನು ಕೊಡುತ್ತೇನೆ ಅಂತ ಮಹಾವಿಷ್ಣು ಸಾಕ್ಷಾತ್ತಾಗಿ ಹೇಳಿರ್ತಕ್ಕಂಥ ಜಾಗ ಈ ಅಕ್ಷಯ ವಟವೃಕ್ಷ. ಅದು ವಿಷ್ಣುಗೈಯಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಸ್ವಲ್ಪ ಗುಡ್ಡಗಾಡು ಪ್ರದೇಶ, ತ್ರಿಚಕ್ರ ವಾಹನ ರಿಕ್ಷಾದಲ್ಲಿ ಹೋಗ್ಬೋದು, ಕಾರು ಇತ್ಯಾದಿಗಳು ಹೋಗೋದಿಲ್ಲ. ಸ್ವಲ್ಪ ದೂರ ಹೋಗಿ ಇವತ್ತಿಗೂ ಕೂಡ ಜಾಗೃತವಾಗಿರ್ತಕ್ಕಂಥದ್ದು ನಾವು ಬೇಕು ಅಂತ ಹೇಳಿದ್ರೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂತಹ ಜಾಗ ಇದೆ. ಒಟ್ಟಿನಲ್ಲಿ ಈ ಪ್ರಯಾಗದಲ್ಲಿ ಪ್ರಾರಂಭ ಮಾಡಿದಂತಹ ಪಿತೃಗಳ ಕಾರ್ಯವನ್ನ ಅಲ್ಲಿ ಹೋಗಿ ಅಕ್ಷಯವಾಗಿರತಕ್ಕಂಥದ್ದನ್ನು ಮಾಡಿ ಕೊನೆಯಲ್ಲಿ ಕಾಶಿಯಲ್ಲಿ ಮಾಡ್ತಾರೆ. ಮಧ್ಯದಲ್ಲಿ ಸಿಕ್ಬಿಡುತ್ತೆ ಕಾಶಿ. ಈ ಪ್ರಯಾಗ ಮತ್ತು ಕಾಶಿಯ ಗಯಾ ಮಧ್ಯದಲ್ಲಿ ಕಾಶಿ ಬರುತ್ತೆ. ಆದ್ರೆ ಕಾಶಿಯಲ್ಲಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಪಿತೃವಿನ ಋಣವನ್ನ ಮಾಡ್ಕೊಂಡು ಬರ್ಲಿಕ್ಕೋಸ್ಕರವಾಗಿ ಹೋದ್ರೆ ಗಯಾಕ್ಕೆ ಹೋದ ಮೇಲೆ ಇಲ್ಲಿ ಬರಬೇಕು ಅಂತ ಹೇಳ್ತಾರೆ. ಗಯಾವನ್ನು ಮುಗಿಸ್ಕೊಂಡು ಇಲ್ಲಿ ಕಾಶಿಗೆ ಬಂದು ಆನಂತರ ವಿಶ್ವನಾಥನ ದರ್ಶನವನ್ನ ಮಾಡೋದಕ್ಕಿಂತ ಮೊದಲು ಅಲ್ಲಿ ಎದುರುಗಡೆ ಢುಂಡಿರಾಜ ಅಂತ ಗಣಪತಿ ಇದೆ. ವಿಶ್ವನಾಥನ ದೇವಸ್ಥಾನದ ಎದುರುಗಡೆಗೆನೆ ಢುಂಡಿರಾಜ ಅಂತ ಕರೀತಾರೆ. ಗಣಪತಿ ಇನ್ನೊಂದು ಸ್ವರೂಪ. ಈಗ ಅದು ಪೂರ್ತಿ ಆ ಮಸೀದಿಯಲ್ಲಿ ಮುಚ್ಚೋಗ್ಬಿಟ್ಟಿದೆ. ಬೇಕು ಅಂತ ಹಠ ಮಾಡ್ಕೊಂಡು ಹೋದವ್ರಿಗೆ ಮಾತ್ರ ಒಳಗಡೆ ಕರ್ಕೊಂಡು ಹೋಗಿ ದರ್ಶನವನ್ನು ಮಾಡಿಸ್ತಾರೆ. ಆದ್ರೆ ಅನುಮತಿ ಇದೆ, ಅಲ್ಲಿಗೆ ಹೋಗ್ಲಿಕ್ಕೆ ಅನುಮತಿ ಇದೆ. ಎಲ್ಲಿ? ಜ್ಞಾನವಾಪಿ ಮಂದಿರಕ್ಕೆ ಮತ್ತು ಡುಂಡಿ ರಾಜನ ದರ್ಶನ ಎರಡನ್ನೂ ಕೂಡ ವಸ್ತುತಃ ಶಾಸ್ತ್ರದಲ್ಲಿ ಹೇಳಿರತಕ್ಕಂತಹದ್ದು. ಗಯಾಕ್ಕೆ ಹೋಗಿ ಪಿಂಡ ಪ್ರದಾನವನ್ನು ಮಾಡಿದ ಮೇಲೆ ಈ ಢುಂಡಿರಾಜನ ಮತ್ತು ಜ್ಞಾನವಾಪಿಯ ದೇವಿಯ ದರ್ಶನವನ್ನು ಮಾಡಿ ಆನಂತರ ಕಾಶಿ ವಿಶ್ವೇಶ್ವರನ ದರ್ಶನವನ್ನು ಮಾಡಿದ್ರೆ ಇಡೀ ಭಾರತ ಯಾತ್ರೆಯ ಫಲವನ್ನ ಅಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ವೈಜ್ಞಾನಿಕವಾಗಿ ಈ ಜ್ಞಾನವಾಪಿಯ ಶೃಂಗಾರ ಗೌರಿಯ ಮಂದಿರದ ಹಿಂದ್ಗಡೆ ಒಂದು ಆಲದ ಮರ ಇದೆ. ಒಂದು ಆಲದ ಮರ. ಈ ಆಲದ ಮರದ ಬೇರು ಈ ಪ್ರಯಾಗದ ತನಕ ಇದೆ ಹೇಳ್ತಕ್ಕಂತಹದನ್ನ ಗರುಡ ಪುರಾಣದಲ್ಲಿ ಹೇಳಿದ್ದು. ಅದರ ತುದಿಯ ಭಾಗ ಅಕ್ಷಯ ವಟ ವೃಕ್ಷದ ಮೇಲ್ಗಡೆ ಹೋದಂತಹ ಭಾಗ ಅದು ಬೇರಿನಲ್ಲಿ ಹೋಗಿದ್ದು. ಅಂದ್ರೆ ಸುಮಾರು ಮುನ್ನೂರು ಕಿಲೋಮೀಟರ್ ದೂರ ಆಗುತ್ತೆ. ಅಷ್ಟು ದೂರದ ತನಕ ಈ ವೃಕ್ಷದ ಪ್ರಾರಂಭ, ಮಧ್ಯ, ಕೊನೆ. ಅದನ್ನು ವೈಜ್ಞಾನಿಕವಾಗಿ ಇಂಜೆಕ್ಷನ್ ಕೊಟ್ಟು ಆ ಬೇರನ್ನ ಪರೀಕ್ಷೆಯನ್ನು ಕೂಡ ಮಾಡಿ ಅದು ಹೌದು ಹೇಳತಕ್ಕಂತಹದ್ದು ಇವತ್ತು ವಿಜ್ಞಾನ ಒಪ್ಕೊಂಡಿದೆ. ಅಂದ್ರೆ ಆಲದ ಮರದ ಬೇರು ಎಲ್ಲಿಯ ತನಕ ಹೋಗುತ್ತೆ ಅಂತಂದ್ರೆ ಹೆಚ್ಚು ಕಡಿಮೆ ನೂರೈವತ್ತು ಕಿಲೋಮೀಟರ್ ದೂರ ತನಕವೂ ಹೋಗಬಹುದು ಎನ್ನುವುದಕ್ಕೆ ವೈಜ್ಞಾನಿಕ ಸಾಕ್ಷಿ ಇದೆ. ನಮಗೆ ಇಲ್ಲಿ ದೊಡ್ಡ ಆಲದ ಮರ ಕಾಣಿಸುತ್ತಲ್ಲ, ಆ ದೊಡ್ಡ ಆಲ ಮರದ ಬೇರುಗಳು ಹೆಚ್ಚು ಕಡಿಮೆ ರಾಜರಾಜೇಶ್ವರಿ ನಗರ ತನಕವೂ ಕೂಡ ಅದರ ಬೇರಿದೆ ಹೇಳ್ತಕ್ಕಂತಹದ್ದನ್ನು ವಿಜ್ಞಾನ ಒಪ್ಕೊಳ್ಳುತ್ತೆ ನಮಗೆ. ಅಷ್ಟು ದೂರದ ತನಕವೂ ಕೂಡ ತನ್ನ ಬೇರನ್ನ ಪಸರಿಸಿಕೊಳ್ತಕ್ಕಂಥ ಸಾಮರ್ಥ್ಯ ಈ ಆಲದ ಮರಕ್ಕಿದೆ. ಅದರ ಸಹೋದರ ವೃಕ್ಷವೇ ಈ ಅಶ್ವತ್ಥ ವೃಕ್ಷ, ಆಲದ ಮರದ ಸಹೋದರ ವೃಕ್ಷ. ಹಾಗಾಗಿಯೇ ವೃಕ್ಷಾಣ ಅಶ್ವತ್ಥ ಅಂತಕ್ಕಂಥ ಹೆಸರನ್ನ ಹೇಳಿರತಕ್ಕಂಥ ಕೃಷ್ಣನ ಉದ್ದೇಶ ಸಹೋದರತ್ವ ಭಾವದಿಂದ ಅಶ್ವತ್ಥ ವೃಕ್ಷದ ಸ್ವರೂಪ ನಾನಾಗಿದ್ದೇನೆ ಎನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಅಶ್ವತ್ಥ ಸರ್ವವೃಕ್ಷಾಣ ದೇವರ್ಷೀಣಾಂಚ ನಾರದ. ನಾರದರು ಚತುರ್ಮುಖ ಬ್ರಹ್ಮನ ಮಾನಸ ಪುತ್ರರು, ಎಲ್ಲ ದೇವತಾ ಕಾರ್ಯದ ಇಷ್ಟವಾಗಿರತಕ್ಕಂತಹ ಕಾರ್ಯಗಳಿಗೆ ಸಾಮಾನ್ಯವಾಗಿ ದೇವತೆಗಳಿಗೆ ದಾನವರಿಗೆ ಮೊದಲಿಂದಲೂ ಕೂಡ ವಿರೋಧ. ದಾನವರು ತಮ್ಮ ಪ್ರಭಾವಗಳನ್ನ ಅಂದ್ರೆ ತಪಶಕ್ತಿಯಿಂದ ತ್ರಿಮೂರ್ತಿಗಳನ್ನ ಒಲಿಸ್ಕೊಳ್ತಾರೆ, ಈ ದೇವತೆಗಳಿಗೆ ತೊಂದರೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಪರಿಹಾರವನ್ನು ಹುಡುಕಬೇಕು ಅಂತ ಈ ತ್ರಿಮೂರ್ತಿಗಳಿಗೆ ಮತ್ತೆ ಪುನಃ ಕಷ್ಟಗಳು ಬರುತ್ತೆ. ದೇವೇಂದ್ರ ಇತ್ಯಾದಿಗಳ ಪುರಾಣಗಳಲ್ಲಿ ನೀವು ಕೇಳಿರ್ತೀರಿ. ಇಂತಹ ಎಲ್ಲದರ ಯೋಜನೆಯನ್ನ ಮಾಡ್ತಕ್ಕಂಥವನೇ ನಾರದ.
ನಾರದ ಅಲ್ಲಿಗೆ ಹೋದ ಅಂದ್ರೆ ಕಲಹ ಪ್ರಿಯನಾಗಿರ್ತಕ್ಕಂಥವನು, ಏನಾದ್ರೂ ಒಂದು ಕಲಹವನ್ನ ಅವನು ಗಂಟಾಕಿ ಬರ್ತಾನೆ ಎನ್ನತಕ್ಕಂತಹದ್ದೇ ಪ್ರತೀತಿ. ಆದ್ರೆ ಆ ಕಲಹ ಲೋಕ ಕಲ್ಯಾಣವನ್ನ ಮಾಡತಕ್ಕಂತಹ ಕಲಹ. ನಾರದರು ಮಾಡಿರ್ತಕ್ಕಂತಹ ಕಲಹಗಳು ಯಾವತ್ತೂ ಕೂಡ ಲೋಕಪ್ರಿಯವಾಗಿರತಕ್ಕಂತಹ, ಲೋಕಕ್ಕೆ ಉನ್ನತವಾದಂತಹ ಮಾನವನ್ನ ಕೊಡಲಿಕ್ಕೆ ಮಾಡತಕ್ಕಂತಹ ಕಲಹವನ್ನ ನಾರದರ ಕಲಹ ಅಂತ ಹೇಳ್ತೀವಿ. ಆದ್ರೆ ಇವತ್ತು ನಾರದನ ವಿದ್ಯೆ ಅಂತ ಹೇಳೋದು ವಿರುದ್ಧಾರ್ಥದಲ್ಲಿ ಹಾ ರೂಢಿಯಲ್ಲಿ ಬಂದಿದೆ. ನಾರದ ಎಲ್ಲರ ಒಳಿತನ್ನ ಬಯಸಿ ಈ ರೀತಿಯಾಗಿ ಕಲಹಪ್ರಿಯನಾಗಿರತಕ್ಕಂಥವನು. ಹಾಗಾಗಿ ಋಷಿಗಳಲ್ಲಿ ನಾರದನ ಸ್ವರೂಪ ಅಂತ ಹೇಳ್ತಕ್ಕಂತಹದ್ದು ಕಾರಣ ಜಗದ್ಹಿತವನ್ನ ಕಾಪಾಡತಕ್ಕಂಥವನು ಯಾರು? ನಾರದ. ಹಾಗಾಗಿಯೇ ನಾರ ವಸಿಷ್ಠ ಅಂತ ಹೇಳಬಹುದಾಗಿತ್ತು, ಬೃಹಸ್ಪತಿ ಅಂತ ಹೇಳ್ಬಹುದಾಗಿತ್ತು. ಯಾಕೆ ಹೇಳ ಹೇಳಿಲ್ಲ ಅಂತಂದ್ರೆ ಕೇವಲ ದೇವತಾ ಪರ ಸಗುಣ ಪರ ಹೇಳ್ತಕ್ಕಂಥ ಅರ್ಥ ಆಗೋಗುತ್ತೆ. ನಾರದ ಬೇಕಾದಷ್ಟು ದಾನವರಿಗೂ ಕೂಡ ಹಿತವನ್ನು ಮಾಡಿದ್ದಾನೆ, ಬೇಕಾದಷ್ಟು ಒಳ್ಳೆಯದನ್ನ ನಾರದ ರಾಕ್ಷಸರಿಗೂ ಕೂಡ ಬೇಕಾದಷ್ಟು ಉತ್ತಮವಾದ ಉಪಾಯವನ್ನ ತಿಳಿಸಿದ್ದಾನೆ. ಹಾಗಾಗಿ ಮಧ್ಯಸ್ಥನಾಗಿರತಕ್ಕಂಥವನು ನಾರದ.
ನಾರದ ಬ್ರಹ್ಮನ ಮಾನಸ ಪುತ್ರ.
ಹೌದು, ಅದೇ ಹೇಳಿದಲ್ಲ, ಮಾನಸ ಪುತ್ರ.
ಅವನು.
ಹೌದು, ಮನೋವೇಗದಲ್ಲಿ ಹೋಗತಕ್ಕಂಥವನು ನಾರದ.
ಮತ್ತೆ ಅದೇ
ಎಷ್ಟೊತ್ತು ಬೇಕಾದರೂ ಎಲ್ಲಿಗೆ ಬೇಕಾದರೂ ಕೂಡ ಮನಸ್ಸಂಕಲ್ಪ ಮಾತ್ರೇಣ, ನಮ್ಮ ಮನಸ್ಸು ಎಷ್ಟು ವೇಗವಾಗಿರುತ್ತೋ ಅಷ್ಟು ವೇಗದ ಸಂಚಾರವನ್ನ ಮಾಡತಕ್ಕಂಥವನು ನಾರದನಾಗಿದ್ದಾನೆ. ಹಾಗಾಗಿ ಮಧ್ಯಸ್ಥನಾಗಿರತಕ್ಕಂಥವನು, ಯಾರ ಪರವೂ ಇಲ್ಲ ಯಾವ ವಿರೋಧವೂ ಇಲ್ಲ ಹೇಳ್ತಕ್ಕಂಥದ್ದನ್ನ ಸೂಚನೆಯನ್ನ ಹೇಳ್ತಕ್ಕಂತಹ ತಟಸ್ಥ ಗುಣ ಇರತಕ್ಕಂಥವನು. ಅಂದ್ರೆ ವ್ಯವಹಾರದಲ್ಲಿ ತಟಸ್ಥ ಅಂತ ಅಲ್ಲ, ಯಾರ ಪರವೂ ಅಲ್ಲ ಹೇಳ್ತಕ್ಕಂತಹದ್ರಲ್ಲಿ ತಟಸ್ಥ. ಯಾವುದು ಸದ್ಗತಿ ಇದೆಯೋ ಸದ್ಬುದ್ಧಿ ಇದೆಯೋ ಅದರ ಪರ, ಯಾವುದು ದುಷ್ಟವಾಗಿದೆಯೋ ಅದಕ್ಕೆ ವಿರೋಧ. ಈ ಒಂದು ಗುಣ ಇರತಕ್ಕಂಥವನನ್ನ ನಾರದರು ಅಂತ ಕರೆದರು. ಹಾಗಾಗಿ ಋಷಿಗಳಲ್ಲಿ ನಾನು ನಾರದನ ಸ್ವರೂಪವನ್ನ ಅನುಸರಿಸ್ತೇನೆ, ನನ್ನ ಸ್ವರೂಪವನ್ನ ನಾರದನ ಮೂಲಕವಾಗಿ ಜಗತ್ತಿಗೆ ನಾನು ಅರ್ಹತೇನೆ. ಗಂಧರ್ವಾಣಾಂ ಚಿತ್ರರಥಃ, ಗಂಧರ್ವರು ಇವರು ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಮನುಷ್ಯರಿಗಿಂತ ಮೇಲ್ಮಟ್ಟ, ದೇವತೆಗಳಿಗಿಂತ ಒಂದು ಹಂತ ಕೆಳಗಡೆ ಇರತಕ್ಕಂತಹ ಹಾ ವರ್ಗದಲ್ಲಿರ್ತಕ್ಕಂತಹದ್ದು. ನಮಗೆ ತೈತರಿಯೋಪನಿಷತ್ನಲ್ಲಿ ಆ ಆನಂದದ ಮಟ್ಟವನ್ನು ಹೇಳ್ತಾ ಹೇಳ್ತಾ ಮಾನುಷ ಆನಂದ, ದೇವಗಂಧರ್ವಾಣಾಮಾನಂದ ಮುಂದೆ ಇಂದ್ರಾಣಾಮಾನಂದ, ಬೃಹಸ್ಪತೇರಾನಂದ, ಹೀಗೆ ಹಂತ ಹಂತವಾಗಿ ಹೇಳ್ಕೊಂಡು ಹೋಗ್ತಾರೆ. ಆ ದೇವಗಂಧರ್ವರ ಪೈಕಿಯಲ್ಲಿ ಈ ಚಿತ್ರರಥ ಅವರಿಗೆಲ್ಲ ರಾಜ. ಗಂಧರ್ವರಿಗೆ, ಅಪ್ಸರರಿಗೆ, ಇವರೆಲ್ಲರಿಗೂ ಕೂಡ ರಾಜ ಚಿತ್ರರಥ. ಹಾಗಾಗಿ ಗಂಧರ್ವರ ವಂಶದಲ್ಲಿ ನಾನು ಚಿತ್ರರಥನ ಸ್ವರೂಪದಲ್ಲಿ ಜಗತ್ತಿಗೆ ಕಾಣ್ತಕ್ಕಂಥವನಾಗಿದ್ದೇನೆ. ಸಿದ್ಧಾನಾಂ ಕಪಿಲೋ ಮುನಿಹಿ, ಕಪಿಲ ಮುನಿ. ಶಂಕರರು ಎರಡನೇ ಅಧ್ಯಾಯದ ಮೊದಲನೆಯ ಪಾದದಲ್ಲಿ ಸ್ಮೃತ್ಯಧಿಕರಣ ಅಂತ ಒಂದು ಅಧಿಕರಣ ಬರುತ್ತೆ. ಈ ಸ್ಮೃತಿ ಶ್ರುತಿಗೆ ಸಮಾನವಾದದ್ದು. ಶ್ರುತಿಯನ್ನು ನಮಗೆ ಎಲ್ಲಿ ತಿಳಿಲಿಕ್ಕೆ ಸಾಧ್ಯವಿಲ್ಲವೋ ಅಲ್ಲಿ ಸ್ಮೃತಿಯನ್ನು ನಾವು ಅನುಸರಿಸಬೇಕು ಅನ್ನತಕ್ಕಂಥದ್ದು ಶಾಸ್ತ್ರದ ನಿಯಮ. ಈ ಶಾಸ್ತ್ರದ ನಿಯಮಗಳಿರುವಾಗ ಎಲ್ಲವೂ ಕೂಡ ಅನಂತಾವೈ ವೇದಾಹ, ವೇದಗಳನ್ನು ಎಲ್ಲವನ್ನು ಕೂಡ ಶಾಸ್ತ್ರಕ್ಕೆ ನಾವು ಸಾಕ್ಷಿಯಾಗಿ ಹೇಳಲಿಕ್ಕೆ ಎಷ್ಟೋ ಕಡೆ ಸಾಧ್ಯವಾಗೋದಿಲ್ಲ. ಆವಾಗ ಏನ್ ಮಾಡ್ತೀವಿ ಅಂದ್ರೆ, ಎಲ್ಲೆಲ್ಲಿ ಶ್ರುತಿ ಪ್ರಮಾಣಗಳು ನಮಗೆ ಸಿಗೋದಿಲ್ವೋ ಅಲ್ಲೆಲ್ಲ ಸ್ಮೃತಿ ಪ್ರಮಾಣಗಳನ್ನ ನಾವು ಕೊಡಬೇಕು. ಯಾಕಂದ್ರೆ ಸ್ಮೃತಿಯಲ್ಲಿ ಹೇಳಿದೆ ಅಂದಮೇಲೆ ಎಲ್ಲೋ ಶ್ರುತಿಯಲ್ಲಿ ಹೇಳಿದ್ದಾರೆ ಅಂತಲೇ ಅರ್ಥ. ಋಷಿಮುನಿಗಳಿಗೆ ಅದೆಲ್ಲ ಗೋಚರವಾಗ್ತಾ ಇತ್ತು. ಹಾಗಾಗಿ ಋಷಿಮುನಿಗಳು ಹೇಳ್ತಕ್ಕಂಥ ಮಾತನ್ನು ಕೂಡ ಶ್ರುತಿಗೆ ಸಮಾನವಾಗಿ, ಶ್ರುತಿಯೇ ನೇರವಾಗಿ ಸಿಕ್ಬಿಟ್ರೆ ಶ್ರುತಿಯ ಪ್ರಮಾಣ ನಮ್ಗೆ ಪ್ರಬಲವಾದ, ಒಂದು ವೇಳೆ ಶ್ರುತಿ ಸಿಗದೆ ಹೋದ್ರೆ ಸ್ಮೃತಿಯನ್ನು ನಾವು ಶ್ರುತಿಯ ಸ್ಥಾನದಲ್ಲಿ ಇಟ್ಕೊಳ್ತೀವಿ. ಈಗ ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ ಮುಂತಾದ ಎಲ್ಲ ಸ್ಮೃತಿಗಳು ಕೂಡ ಯಾವುದಕ್ಕೆ ಸಮಾನ? ಶ್ರುತಿಗೆ ಸಮಾನ. ಹೀಗಿರುವಾಗ ಈ ಕಪಿಲ ಋಷಿ ಹೇಳ್ತಕ್ಕಂತಹ ಋಷಿ ಇದ್ದಾರೆ. ಇವರು ಸಾಂಖ್ಯ ಮತ ಪ್ರತಿಪಾದಕರಾಗಿರ್ತಕ್ಕಂಥವ್ರು. ಈ ಸಾಂಖ್ಯ ಮತ ಪ್ರತಿಪಾದಕರಾಗಿರ್ತಕ್ಕಂತಹ ಕಪಿಲ ಋಷಿಗಳು.